ಹೇಳಿದ ಹಾಗೆ ಮ್ಯೂಸಿಕ್ ಸಲ ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿದ್ದೀರಾ ಅಂತೇಳಿ ಸೊ ಅಂದೊಂದಿತ್ತು ಕಾಲದಲ್ಲಿ ವಿನಯ್ ರಾಜ್ ಕುಮಾರ್ ಅವ್ರ ಜೊತೆಗೆ ಇದೊಂದು ಜರ್ನಿ ಎಷ್ಟು ಸ್ಪೆಷಲ್ ನಿಮ್ಗೆ ಹೇಗಿತ್ತು ಅಂತ ಮೊದಲನೇದಾಗಿ ಅಪ್ಪು ಸಿನಿಮಾ ನೆನೆಸ್ಕೊಳ್ತಾ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ನನ್ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ ಎಲ್ಲರಿಗೂ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ತುಂಬಾ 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 ಖುಷಿ ಆಗ್ತದೆ ಯಾಕಂದ್ರೆ ಮೋಸ್ಟ್ ಪ್ರಾಜೆಕ್ಟ್ ಅದು ಅಂದೊಂದಿತ್ತು ಕಾಲ ಅಂತ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ನಿನ್ನೆ ಸಾಂಗ್ ನೋಡಿದಾಗ ಇನ್ನೂ ತುಂಬಾ ಖುಷಿಯಾಗಿದೆ ನಿಮ್ಮೆಲ್ಲರ ರೆಸ್ಪಾನ್ಸ್ ಒನ್ಸ್ ಮೋರ್ ಅಂದಾಗ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಸರ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಮೊದಲನೇದಾಗಿ ನನ್ನ ಇಡೀ ಅನ್ನೊಂದಿ ತು ಕಾಲ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯ್ತು ಅಷ್ಟೊಂದು ಟ್ರೆಂಡಿಂಗ್ ಆಯ್ತು ವೈರಲ್ ಆಯ್ತು ತುಂಬಾ ಖುಷಿ ಆಯ್ತು ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯ್ತು ಇದು ಕೂಡ ಹಾಗೆ ಆಗ್ಬೇಕು ಅನ್ನೋದು ನನ್ನ ಆಸೆ ನಮ್ಮ ಇಡೀ ತಂಡದ ಆಸೆ ಹಾಗೆ ಆಗುತ್ತೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರತ್ತೆ ನನಗೆ ಗೊತ್ತು ಅಂಡ್ ಪುಟ್ ಪುಟ್ಟ ಆಣಿ ಮಕ್ಕಳು ಇದನ್ನ ಲಾಂಚ್ ಮಾಡಿದ್ದಾರೆ ನಂಬರ್ ಒನ್ ಸ್ಕೂಲ್ ಕೂಡ ರ್ಯಾಂಕ್ ಸಾಂಗ್ ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ ಈ ಸಾಂಗ್ ಕೂಡ ನಂಬರ್ ಒನ್ ಆಗುತ್ತೆ ಅನ್ನೋದು ಒಂದು ಏನೋ ಗ್ಯಾರಂಟಿ ಇದೆ ನಮ್ಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮಕ್ಕಳಿಗೂ ಅಂಡ್ ನನ್ನ ಏನೋ ಮೋಟ್ ಆಫ್ ಥ್ಯಾಂಕ್ಸ್ ಹೇಳ್ತೀನಿ ಟು ಮೈ ಹೋಲ್ ಟೀಮ್ ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ರು ಅದೊಂದು ತುಂಬಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂತಹ ಪಾತ್ರ ನನಗೆ ಅಂಡ್ ವಿನಯ್ ಸರ್ ಜೊತೆ ಆಕ್ಟ್ ಮಾಡಿದ್ದು ಇಟ್ಸ್ ಅ ಗ್ರೇಟ್ ಬಿಗ್ ಥಿಂಗ್ ನನ್ಗೆ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆ ತುಂಬಾ ವೆರಿ ಕಂಫರ್ಟೆಬಲ್ ಫೀಲ್ ಮಾಡಿಸಿದೆ ಹೋಲ್ ಅಲ್ಲಿ ಅದೊಂದು ತುಂಬಾ ಖುಷಿ ಆಯ್ತು ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಥ್ಯಾಂಕ್ ಯು ಕೀರ್ತಿ ಸರ್ ಈ ಒಂದು ಅವಕಾಶಕ್ಕೆ ಫೈನಲಿ ಮೂವಿ ರಿಲೀಸ್ ಆಗ್ತದೆ ಇಷ್ಟು ಸೀರಿಯಸ್ ಆಗಿದ್ದೀರಾ ಥ್ಯಾಂಕ್ ಯು ಸುರೇಶ್ ಸರ್ ಥ್ಯಾಂಕ್ ಯು ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರದ್ದು ಸೊ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅನ್ಕೊಳ್ತೀನಿ ಅಂಡ್ ಥ್ಯಾಂಕ್ ಯು ಈ ಸಾಂಗ್ ಕೂಡ ಹಿಟ್ ಆಗಲಿ ಅಂತ ಬಯಸ್ತೀನಿ ಚೆನ್ನಾಗಿತ್ತು ಸರ್ ಅಂದ್ರೆ ಆ ಸ್ಕೂಲ್ ತುಂಬಾ ಟೈಮ್ ಆಗಿರ್ಲಿಲ್ಲ ನನಗೂನು ಒಂದ್ ತ್ರೀ ಫೋರ್ ಇಯರ್ಸ್ ಆಗಿತ್ತು ಅಷ್ಟೇ ಮತ್ತೆ ನನ್ ಯೂನಿಫಾರ್ಮ್ ಹಾಕೊಳ್ಳೋದ್ ಒಂಥರ ಖುಷಿ ಆಗ್ತಿತ್ತು ನಾನು ತುಂಬಾ ಒಬಿಡಿಯನ್ ಸ್ಟೂಡೆಂಟ್ ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಕ್ ಹೋಗಿಲ್ಲ ನಾನು ಯಾವಾಗ ಕಲ್ಚರಲ್ ತುಂಬಾ ಇದ್ದ ನಾನು ಸಿಂಗಿಂಗ್ ಡಾನ್ಸಿಂಗ್ ಅಂತ ಅದ್ರಲ್ಲೇ ನಾನು ತೊಡಸ್ಕೊಂಡ್ಬಿಟ್ಟಿದ್ದೆ ಹಂಗಾಗಿ ಇದ್ರ ಬಗ್ಗೆ ಅಷ್ಟೇ ಗಮನ ಕೊಟ್ಟಿಲ್ಲ ಥ್ಯಾಂಕ್ ಯು ಯು ಸರ್